ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಕೃಷ್ಣಮೂರ್ತಿ ಗಣಿಗನೂರು, ದಲಿತ ವಿದ್ಯಾರ್ಥಿ ಒಕ್ಕೂಟದ ಅಧ್ಯಕ್ಷ ಮಾತಾಡ್ತಾ ಇದ್ದೀನಿ. ಏನಿವತ್ತು ಒಳಮೀಸಲಾತಿ ಹೋರಾಟ ನಮ್ಮ ರೋಸ್ಟರ್ ಬಿಂದುವಿನಲ್ಲಿ ದಲಿತ ಸಮುದಾಯಕ್ಕೆ, ಅದರಲ್ಲೂ ಬಲಗೈ ಸಮುದಾಯಕ್ಕೆ ದೊಡ್ಡ ಮಟ್ಟದ ಅನ್ಯಾಯ ಆಗಿದೆ. ಇವತ್ತು ಹೊರ್ತಿರ್ತಕ್ಕಂಥ ಹೋರಾಟಗಳು ನಾವು ಯಾವುದೇ ಸಮಾಜದ ವಿರುದ್ಧ ಅಲ್ಲ. ನಾವು ಯಾವುದೇ ಮೈಕ್ರೋ ಕಮ್ಯುನಿಟಿಗಳಿದೆ, ಸಣ್ಣ ಸಣ್ಣ ಸಮಾಜ ಇದೆ, ಎಲ್ಲ ಸಮಾಜಗಳಿಗೂ ಸಾಮಾಜಿಕವಾಗಿ ನ್ಯಾಯ ಸಿಗಬೇಕು ಅನ್ನೋದು ನಮ್ಮ ಉದ್ದೇಶ. ನಾವು ಯಾವ ಸಮುದಾಯದ ವಿರೋಧಿಗಳಲ್ಲ, ಸಂಪೂರ್ಣವಾಗಿ ನಾವು ಅದನ್ನು ತಿಳಿಸ್ತಾ ಇದ್ದೀವಿ ನಿಮಗೆ. ನಮಗೇನು ಬಲಗೈ ಸಮುದಾಯಕ್ಕೆ ರೋಸ್ಟರ್ ಬಿಂದುವಿನ ಅಂಕಿಅಂಶದಲ್ಲಿ ಒಂಬತ್ತನೇ ಸ್ಥಾನಕ್ಕೆ ನಮ್ಮನ್ನು ಹಾಕಿರೋದು ನಮಗೆ ದೊಡ್ಡ ಮಟ್ಟದ ಅನ್ಯಾಯ ಆಗ್ತಿದೆ. ಏನು ಸಮುದಾಯದಲ್ಲಿ ಎ ಬಿ ಸಿ ಅಂತ ಡಿವೈಡ್ ಆಗಿದೆ. ಪ್ರಥಮವಾಗಿ ಎ ಇದು ಮಾದಿಗ ಸಮುದಾಯ ಬರುತ್ತೆ, ಬಿ ಅಲ್ಲಿ ಒಲೆ ಸಮುದಾಯ ಬರುತ್ತೆ, ಹಾಗೆ ಸಿ ಅಲ್ಲಿ ಬೋವಿ, ಲಂಬಾಣಿ ಇತ್ಯಾದಿ ಸಮುದಾಯಗಳು ಬರ್ತಾ ಇದೆ. ಸೊ ಎ ಆದ ತಕ್ಷಣ ಬಿನ ಸೆಕೆಂಡ್ ಪ್ಲೇಸಿಗೆ ಕೊಡಬೇಕಿತ್ತು. ನಮ್ಮ ಉದ್ದೇಶ ಇದೇನೆ. ಸೆಕೆಂಡ್ ಪ್ಲೇಸಿಗೆ ಕೊಡದೆ ಒಂಬತ್ತನೇ ಸ್ಥಾನಕ್ಕೆ ಹಾಕಿದ್ದೀರಾ, ಒ ಬಿ ಸಿಗಳನ್ನು ಅದ್ರ ಮಧ್ಯೆ ದೂಡಿದ್ದೀರಾ. ನೀವೇ ಯೋಚನೆ ಮಾಡಿ, ಮಾನವೀಯತೆ ದೃಷ್ಟಿಯಿಂದ ಚಿಂತನೆ ಮಾಡಿ. ನಮ್ಮೆಲ್ಲರಿಗೂ ಒ ಬಿ ಸಿ ವಿರುದ್ಧ ಹೋರಾಟ ಮಾಡುವಂಥ ಶಕ್ತಿ ದಲಿತ ಸಮುದಾಯಕ್ಕಿದೆಯಾ? ಈ ಸರ್ಕಾರ ಇವತ್ತು ದೊಡ್ಡ ಮಟ್ಟದ ಅನ್ಯಾಯ ಸಿಗ್ತಾ ಇದೆ. ಮಾನ್ಯ ಸಿದ್ದರಾಮಯ್ಯನವರು ದಯಮಾಡಿದ್ರೆ ಗಮನ ಕೊಡಿ. ನಮ್ಮ ದಲಿತ ಸಮುದಾಯದಿಂದ, ಅದರಲ್ಲೂ ಬಲಗೈ ಸಮುದಾಯದಿಂದ ಅಧಿಕಾರಕ್ಕೆ ಬಂದಂಥವ್ರು ನೀವು. ನಮ್ಮನ್ನು ಹತ್ತಿಕ್ಕಕ್ಕೆ ಹೊರಟ್ರೆ ನೀವು ಮುಂದಿನ ದಿನಗಳಲ್ಲಿ ನಿಮಗೆ ಪಾಠ ಕಲಿಸಬೇಕಾಗ್ತದೆ ಸರಿಯಾಗಿ ನಾವು. ಸೊ ದಯಮಾಡಿ ಸಣ್ಣ ವರ್ಗಗಳು, ಅಲೆಮಾರಿ ವರ್ಗ ನೋಡಿ, ಇವತ್ತು ಮಾನವೀಯತೆ ದೃಷ್ಟಿಯಿಂದ ಅಲೆಮಾರಿ ವರ್ಗಕ್ಕೂ ಕೂಡ ಒಂದು ಪರ್ಸೆಂಟು ಸಿಗಬೇಕು, ಇದು ನಮ್ಮ ಉದ್ದೇಶ. ಅವ್ರಿಗೆ ಯಾವುದೇ ರೀತಿ ನೀವು ಸಾಮಾಜಿಕವಾಗಿ ನ್ಯಾಯವನ್ನು ಕಲ್ಪಿಸ್ತಾ ಇದ್ದರೆ ನಾವು ಇನ್ನೂ ದೊಡ್ಡ ಮಟ್ಟದ ಹೋರಾಟ ಮಾಡ್ತೀವಿ. ಅಲೆಮಾರು ಸಮುದಾಯ ರಾಜ್ಯದಲ್ಲಿ ನೊಂದಂಥ ಸಮುದಾಯ, ಅದಕ್ಕೂ ಒಂದು ಕಡೆ ನೀವು ನ್ಯಾಯ ದೊರಕಿಸ್ಕೊಡ್ಬೇಕು. ಹಾಗಾಗಿ ದಲಿತ ಸಮುದಾಯದಲ್ಲಿ ಬಲಗೈ ರೈಟ್ ನಮಗೆ ನಮಗೆ ಸಿಗಬೇಕಾದಂಥ ಸ್ಥಾನಮಾನಗಳು, ಹಕ್ಕುಗಳನ್ನು ನೀವು ಕೊಡಲೇಬೇಕಾಗಿದೆ. ದಯಮಾಡಿ ಇದನ್ನು ಕೂಡಲೇ ರಾಜ್ಯ ಸರ್ಕಾರ ಗಮನಿಸಬೇಕು. ಮುಂದಿನ ದಿನಗಳಲ್ಲಿ ಎಂಟೈರ್ ಮೈಸೂರು ವಿಶ್ವವಿದ್ಯಾನಿಲಯ ಅಥವಾ ಮೈಸೂರು, ಚಾಮರಾಜನಗರ ಎಲ್ಲ ಭಾಗಗಳಲ್ಲೂ ಕೂಡ ರಾಜ್ಯ ಸರ್ಕಾರದ ವಿರುದ್ಧ ದಂಗೆ ಏಳಬೇಕಾಗ್ತದೆ. ನಿಮಗೆ ಚಳಿ ಬಿಡಿಸ್ತೀವಿ ನಾವು. ದಯಮಾಡಿ ಇದನ್ನು ನೀವು ಗಮನದಲ್ಲಿ ಇಟ್ಕೋಬೇಕು.